ಕೆಟ್ಟ ಗೆಳೆಯರ ಸಹವಾಸಕ್ಕೆ ಬಲಿಯಾಗದಂತೆ ಮಕ್ಕಳ ಮಾತನ್ನ ದಿನಕ್ಕೆ ಅರ್ಧ ಗಂಟೆಯಾದರೂ ಹೆತ್ತವರು ಕೇಳಬೇಕು ಎಂದು ಅಂಬಲಪಾಡಿ ಶ್ರೀ ಜನಾರ್ದನ ಮತ್ತು ಮಹಾಕಾಳಿ ದೇವಳದ ಧರ್ಮದರ್ಶಿ ಡಾಕ್ಟರ್ ವಿಜಯ ಬಳ್ಳಾಲ್ ಹೇಳಿದ್ರು. Kamal A Baliga charitable trust Doddanagudde, doctor A Baliga ಸ್ಮಾರಕ ಆಸ್ಪತ್ರೆ, ಅಂಬಲಪಾಡಿ ಶ್ರೀ ಜನಾರ್ದನ ಮತ್ತು ಮಹಾಕಾಳಿ ದೇವಸ್ಥಾನ, ಭಾರತೀಯ ವೈದ್ಯಕೀಯ ಸಂಘ, ಉಡುಪಿ ಕರಾವಳಿ ಹಾಗೂ ರೋಟರಿ ಕ್ಲಬ್ ಉಡುಪಿ ಮಣಿಪಾಲ ಇದರ ಸಹಯೋಗದಲ್ಲಿ ದೊಡ್ಡನಗುಡ್ಡೆ ಡಾಕ್ಟರ್ ಎ ವಿ ಬಾಳಿಗ ಆಸ್ಪತ್ರೆಯ ಕಮಲೆ ಬಾಳಿಗ ಸಭಾಂಗಣದಲ್ಲಿ 10 ದಿನಗಳ ಕಾಲ ನಡೆಯುವ 33ನೇ ಮದ್ಯವ್ಯಸನ ವಿಮುಕ್ತಿ ಮತ್ತು ವಸತಿ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಇದೇ ವೇಳೆ ಡಾಕ್ಟರ್ ಎವಿ ಬಾಳಿಗ ಸಮೂಹ ಸಂಸ್ಥೆಗಳ ನಿರ್ದೇಶಕ ಡಾಕ್ಟರ್ ಪಿವಿ ಭಂಡಾರಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಈ ಭಂಡಾರಿಯವರ ಬಗ್ಗೆ ಒಂದೇ ವಾಕ್ಯ ಹೇಳಿದ್ರೆ, commitment plus quality is equal to Doctor P V Bhandari. ಅವರು ಛಲವನ್ನ ಕನಸು ಕಾಣುವಂಥದ್ದು ನಮ್ಮಂತಲ್ಲ, ಅಪರೂಪದ ಕನಸುಗಳನ್ನು ಕಾಣ್ತಾರೆ ಅವರು. ಕಡಿಮೆ ಅವರ ಛಲ ಇರೋದ್ರಿಂದ, ಅಂತಹ ಶಕ್ತಿ ಇರೋದ್ರಿಂದ, ತಂತಾಯಿ ಕೊಟ್ಟ ಸಂಸ್ಕೃತಿ ಸಂಸ್ಕಾರ ಇರೋದ್ರಿಂದ ಇದು ಯಾಕೆ ಬೇಕು ಇವರಿಗೆ ತಲೆ ವಿಷಯ? ಆರಾಮ್ ಹಾಸ್ಪಿಟಲ್ ಇಟ್ಕೊಂಡು ಅಷ್ಟು ಪೇಷಂಟ್ ಅವರಿಗೆ ಇಂಥ ತುಂಬಿ ತುಳುಕುವಷ್ಟು ಪೇಷಂಟ್ಸ್ಗಳು ಇದ್ದಾರೆ. ಅಂದರೆ ಎಲ್ಲರಿಗ ಸ್ವಲ್ಪ ಮನಸ್ಸು ನನಗೂ ಬೇಕಾಯ್ತಲ್ಲ ಟ್ರೀಟ್ಮೆಂಟ್ ಹೇಳಿಕ್ ಬರೋದಿಲ್ಲ ಅಂತ ಕಾಲ ಬಂದಿದೆ ಈಗ. ಆದರೂ ತಾನು ಅದರೊಟ್ಟಿಗೆ ಅದನ್ನು ಸರಿಯಾಗಿ ಕಮಿಟೆಡ್ ಆಗಿ ಮಾಡಿಕೊಂಡು ಜನರಿಗೆ ಸರಿಯಾದ ಮಾರ್ಗದರ್ಶನ ಕೊಡಬೇಕು. ಏನೋ ಒಂದು ಅವರು ಪೀಡಿತರಾಗಿದ್ರೆ ಇದನ್ನು ಹೊರ ತರಬೇಕೆಂಬ ದೊಡ್ಡ ಅಚಲವಾದ 2006ರಿಂದ ಅಂತ ಹೇಳಿದ್ರು. ಸುಮಾರು 20 ವರ್ಷಗಳ, 18-20 ವರ್ಷಗಳ ಕಾಲ ಕೆಲಸವನ್ನು ಮಾಡ್ತಾ ಇದ್ದಾರೆ.